ಇದು ನನ್ನೆ ನಾವು ಒಂದು ಜಾಗಕ್ಕೆ ಹೋಗಿದ್ದೀವಿ ಸರ್, ನಿಮಗೆ ಗೊತ್ತಿರುತ್ತೆ.
ಹಾಂ, ಹ್ಞೂ ಹ್ಞೂ
ನೀವು ನನ್ನ ಕರೆಸಿದ್ರ. ನಾವು ಒಂದು ಏಯ್ಟ್ ಬಾರ್ ಸಿಕ್ಸ್ಗೆ ಬಂದಿದ್ದೀವಿ.
ಓಕೆ.
ಏಯ್ಟ್ ಬಾರ್ ಸಿಕ್ಸಲ್ಲಿ ಅದು ನಿಜ ಇರುತ್ತಾ ನಿಜ ಅಲ್ವಾ ನಮ್ಗೆ ಐಡಿಯಾ ಇಲ್ಲ. ನಮ್ದು ಏನೋ ಅವ್ರದ್ದು ಯಾವ ರೀತಿಯಲ್ಲಿ ಅಪ್ರೂವಲ್ ಆಗಿದೆ, ನೀವು ಅಪ್ರೂವಲ್ ಕೊಡ್ತಾ ಇದ್ರಲ್ಲ, ಅಪ್ರೂವಲಲ್ಲಿ ಪಕ್ಕ ಅವ್ರದ್ದು ಎಲ್ಲಿ ಲೇಔಟ್ ಪ್ಲಾನ್ ಇದೆ ಆ ಲೇಔಟ್ ಮಾತ್ರ ಕಾಂಪೌಂಡ್ ಆಗಬೇಕು, ಎಕ್ಸ್ಟ್ರಾ ಜಾಗ ಬಿಟ್ಬಿಡ್ಬೇಕು. ನನಗೇನೋ ನಾನು ಗೌರ್ಮೆಂಟ್ ಪರವಾಗಿ ಅವೇರ್ನೆಸ್ ಕೊಡ್ತಾ ಇರೋನು. ಇಲ್ಲಿ ಕೆ ಡಿ ಎದಲ್ಲಿ ಜನಕ್ಕೆ ಸ್ಯಾಲ್ರಿ ಕೊಡೋಕ್ಕೆಲ್ಲ ಡಿ ಕೆ ಅಲ್ಲಿ ತುಂಬ ಜನ ನೋಡಿ ಇವತ್ತು ಒಬ್ಬರು ಬಂದಿದ್ದಾರೆ ಏನೋ ಲೇಔಟ್ ಇಲ್ಲಿಗಲ್ನು. ಇಲ್ಲಿ ಟೋಟಲ್ ಜನಕ್ಕೆ ನಾನು ಹೇಳ್ತಾ ಇರೋದು ಡೈರೆಕ್ಟಾ ಕೆ ಡಿ ಎ ಕಮಿಷನ್ ಹತ್ರ ಬನ್ನಿ, ಒಲ್ಲವರು ಇದ್ದಾರೆ. ಇಲ್ಲಿ ಬಂದು ಎಲ್ಲ ಅವರವರು ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡು ಬಿಲ್ಡಿಂಗ್ ಕಟ್ಟಿ ಒಂದು ಲೋನ್ ತಗೊಳ್ಳಿ, ಗೌರ್ಮೆಂಟ್ಗೆ ಫಂಡ್ ಬರಲಿ. ನಾವು ಫಂಡ್ಗೆ ಮೇಯ್ನ್ ನಾವು ಹೇಳ್ತಾ ಇರೋದು ಗೌರ್ಮೆಂಟ್ಗೆ ಒಳ್ಳೇದಾಗಬೇಕು. ಯಾಕಂದರೆ ಗೌರ್ಮೆಂಟ್ ಪರವಾಗಿ ಬಾಬು ಒಂದು ಹ್ಯೂಮನ್ ರೈಟ್ಸ್ ಅವೇರ್ನೆಸ್ ಕೊಡ್ತಾ ಇದೀನಿ. ಇಲ್ಲಿ ಬಂದು ಏನಾಗುತ್ತೆ ಅದು ಬಿಟ್ಟು ಇವರವರೇ ಇಲ್ಲಿಗಲ್ ಮಾಡೋಕೆ ಏನೋ ಮಿಸ್ಯೂಸ್ ಮಾಡ್ತಾರೆ ಅಂದರೆ ನಾವು ಹಂಡ್ರೆಡ್ ಒನ್ ಪರ್ಸೆಂಟ್ ಇದ್ರ ಬಗ್ಗೆ ನಾವು ಗೌರ್ಮೆಂಟ್ ಅಂಡರ್ ಸಾರ್ ಹತ್ರ ನಾವು ಬಂದಿದ್ದೀವಿ. ನೆಕ್ಸ್ಟ್ ಪ್ರಿನ್ಸಿಪಾಲ್ ಸೆಕ್ರೆಟರಿ ಹತ್ರ ಹೋಗ್ತೀವಿ, ಸಿ ಎಂ ಸಾರ್ ಕೂಡ ಭೇಟಿ ಆಗ್ತೀವಿ. ಗೌರ್ಮೆಂಟ್ಗೆ ರೆವನ್ಯೂ ಬರಲೇಬೇಕು, ಕೆ ಡಿ ಎಗೆ ರೆವನ್ಯೂ ಬರಲೇಬೇಕು. ಇಲ್ಲಿರೋ ಟೋಟಲ್ ಲೇಔಟ್ ಪ್ಲಾನ್ಗಳು ಇಲ್ಲಿ ಬಂದು ಡೈರೆಕ್ಟಾಗಿ ಸಾರ್ ಹತ್ರ ಬಂದು ಕೂತ್ಕೊಂಡು ಮಾತಾಡಿ ಲೇಔಟ್ ಪ್ಲಾನ್ ಅಪ್ರೂವಲ್ ತಗೊಳ್ಬೇಕು. ಇದು ಬಂದು ಏಯ್ಟ್ ಬಾರ್ ಸಿಕ್ಸಲ್ಲಿ ಏನು ನಿಜಾಂಶ, ಅಲ್ಲಿ ಕಾಂಪೌಂಡು ಎಷ್ಟು ಮಾತ್ರ ನೀವು ಕೊಟ್ಟಿದ್ರೆ ಅಷ್ಟು ಮಾತ್ರ ನೀವು ಕಾಂಪೌಂಡ್ ಹಾಕ್ಬಿಟ್ಟು ಅವ್ರಿಗೆ ಅಲಾಟ್ಮೆಂಟ್ ಮಾಡಿ ಸರ್. ದಾಖಲಾತಿ ಪೂರ್ತಿ ಚೆಕ್ ಮಾಡಿ ಅಲಾಟ್ಮೆಂಟ್ ಕೊಡಬೇಕು ನನ್ನ ಮುಖಾಂತರ ಕೇಳ್ತಾ ಇದೀವಿ ಸರ್. ನೀವು ಒಂದು ಮಾತು ಹೇಳ್ಬಿಡಿ ಸರ್.
ಆಯ್ತು ಸರ್. ಸರ್, ಅದೇ ನೀವು ಕೊಟ್ಟಿರೋದು ನಿನ್ನೆ ಇದು ನೋಡಿದ್ವಿ, ನೀವು ಬಂದಿದ್ರಿ. Eight bar six D K ಹಳ್ಳಿದು ಅದು ಅಪ್ರೂವ್ಡ್ ಲೇಔಟು. ಇವಾಗ ತಾತ್ಕಾಲಿಕ ಅನುಮೋದನೆ ಕೊಟ್ಟಿದ್ದೀವಿ. ಅದ್ರ ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ, ಅದು ಅದು ಸೇರಿಸ್ಕೊಂಡು ಕಾಂಪೌಂಡ್ ಹಾಕಿದ್ದಾರೆ ಅಂತ ನಿಮ್ಮ ಒಂದು ಅಭಿಪ್ರಾಯ. ಅದನ್ನ ಚೆಕ್ ಮಾಡಿದ್ವಿ. ಅದಕ್ಕೆ ಅವ್ರ ದಾಖಲೆ ಕೇಳಿದ್ದೀವಿ. ದಾಖಲೆ ಅವ್ರು ತಂದು ಕೊಟ್ಟಾದ್ಮೇಲೆ ಅವ್ರದ್ದು ನಾವು ಅಪ್ರೂವಲ್ ಕೊಡಬೇಕಂದ್ರೆ ಅದನ್ನ ಅವ್ರದ್ದು ಇಲ್ಲ ಅಂತಂದರೆ ಅದನ್ನ ರಿಮೂವ್ ಮಾಡೋಕ್ಕೆ ಹೇಳ್ತೀವಿ ನಾವು. ಅದನ್ನ ಕಾಂಪೌಂಡ್ನ ರಿಮೂವ್ ಮಾಡಿ ನಾವೇನು ಇವಾಗ ಅಪ್ರೂವ್ಡ್ ಲೇಔಟ್ ಕೊಟ್ಟಿದ್ದೀವಿ ಅಷ್ಟಕ್ಕೆ ಮಾತ್ರ ನೀವು ಕಾಂಪೌಂಡ್ ಹಾಕ್ಕೋಬೋದು ಅಂತ ಹೇಳ್ತೀವಿ.
ಸಪೋಸ್ ಕೋರ್ಟಲ್ಲಿ ಕೇಸ್ ಇದ್ರೆ ಅದು ಪೆಂಡಿಂಗ್ ಇಡಿ ಸರ್.
ಅದೇ ಅದಕ್ಕೆ ದಾಖಲೆ ಕೇಳಿದ್ದೀನಿ ನಾನು. ದಾಖಲೆ ಕೊಡಲಿ ಅವರು. ಕೋರ್ಟಲ್ಲಿ ರನ್ನಿಂಗ್ ಇದ್ದರೆ ನಾವೇನು ಮಾಡೋಕ್ಕೆ ಬರಲ್ಲ. ಕೋರ್ಟ್ ಆದೇಶ ಆಗಿತ್ತು ಅಂತಂದರೆ, ಅವ್ರದ್ದೇ ಇತ್ತು ಅಂತಂದರೆ ನೋ ಪ್ರಾಬ್ಲಮ್. ಬೇರೆಯವ್ರ ಹೆಸರಲ್ಲಿ ಇತ್ತು ಅಂತಂದರೆ ಅವರು ಯಾರ್ದು ಇರ್ತೈತೆ ಅವರು ಇದು ಮಾಡ್ಕೊಬೇಕಾಗತ್ತೆ ಸಪ್ರೇಟಾಗಿ. ಅದನ್ನ ನೋಡೋಣ, ಅದನ್ನ ಪರಿಶೀಲನೆ ಮಾಡಿ ನಾನು ಇಮಿಡಿಯೇಟಾಗಿ ಅವ್ರ ಕಡೆಯಿಂದ ಒಪಿನಿಯನ್ ತೊಗೊಂಡು ನಿಮಗೆ ರಿಪ್ಲೈ ಕೊಡ್ತೀನಿ ಸರ್.
ಅದೇ ಥರ ಜಗಳ ಮಾಡುವುದು, ಬೇರೆಯವ್ರು ಇಟ್ಕೊಂಡು ಬೇರೆ ಗ್ಯಾಂಗ್ ಇಟ್ಕೊಂಡು ಮಾಡುವುದೆಲ್ಲ ತಪ್ಪಾಗುತ್ತೆ. ನಿಮ್ಮದು ಲ್ಯಾಂಡ್ ಇದ್ದರೆ ಧೈರ್ಯವಾಗಿ ಲ್ಯಾಂಡಿಗೆ ಹೋಗಿ, ಎಲ್ಲ ಕಡೆ ಸಪೋರ್ಟ್ ಕೊಡ್ತಾರೆ. ಅದು ಬಿಟ್ಟು ಬೇರೆ ರೀತಿಯಲ್ಲಿ ಹೋಗಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನಾವು ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಬಾಬು ಅಲ್ಲಿ ಜಾಗಕ್ಕೆ ಬರ್ತಾನೆ. ಅರ್ಥ ಮಾಡಿಕೊಂಡು ನಿಮ್ಮದು ಜಾಗ ಇದ್ರೆ ದಯವಿಟ್ಟು ನೀವು ತಗೊಂಡು ಹೋಗಿ. ಇದ್ರೆ ಯಾರು ಬಂದು ಸೆಕೆಂಡ್ ಥಾಟೇ ಅಲ್ಲ. ಕಮಿಷನರ್ಗೆ ನಾವು ಪದೇ ಪದೇ ಯಾಕೆ ಇಲ್ಲಿ ಬರ್ತಾ ಇದ್ದೇವೆ ಅಂದರೆ ಇಲ್ಲಿ ಒಳ್ಳೆ ಕಮಿಷನರ್ ಬಂದಿದ್ದಾರೆ. ಇಲ್ಲಿ ಪಾಪ ಕೆ ಡಿ ಎಗೆ ಯಾವುದು ಬೆನಿಫಿಟ್ ಸಿಕ್ಕೋದಿಲ್ಲ. ಇಲ್ಲಿ ಜನಕ್ಕೆ ಸ್ಯಾಲ್ರಿ ಪಾಪ ಅವ್ರು ಎಷ್ಟೋ ಕಷ್ಟಪಟ್ಟು ಎಲ್ಲೆಲ್ಲಿ ಹೋಗ್ತಾರೆ ನೋಡಿ. ಒಂದೇ ಒಂದು ಮೋರ್ ದನ್ ಎಷ್ಟೋ ಬೀಗ ತಗೊಂಡು ಕೊಟ್ಬಿಟ್ಟು ಪಾಪ ಒಬ್ಬರು ಫೋರ್ಟೀನ್ ಲ್ಯಾಕ್ಸ್ಗೆ ತಗೊಂಡಿದ್ದಾರೆ, ಆಚೆ ಕಡೆ ಬಂದಿದ್ದಾರೆ. ಅವ್ರು ಖರ್ಚು ಅವರು ಒಂದು ಮಿನಿಟ್ ಮಿನಿಟ್.